ಹಾ, ಯಾರಪ್ಪ?
ಸರ್, ramalingareddy ಅವರಲ್ವ?
ಹೌದು.
kudla rampage ಅಂತೇಳಿ ಮೀಡಿಯಾದಿಂದ ಮಾತಾಡೋದು ಸರ್, ಮಂಗಳೂರಿಂದ.
ಡಿ ಸಿ ಅವ್ರು ಮಾಡೋ ನೆಸಿಟಿ ಇರಲಿಲ್ಲ.
ಹಾಂ,
ಡಿ ಸಿ ಅವ್ರ ಅವಶ್ಯಕತೆ ಇರಲಿಲ್ಲ, ಆದರೂ ಮಾಡಿದ್ದಾರೆ.
ಹಲೋ,
ಹಾಂ ಹಾಂ ಒಂದು ನಿಮಿಷ, ಅದು ನಾನು ನನ್ನ ಹತ್ರ ರೆಡಿ ಆನ್ಸರ್ ಇರಲ್ಲ, ನೀವೇನಾದ್ರು ಕೇಳಿದರೆ.
ನಾವು ಅದಕ್ಕೆ ಹೇಳಿದ್ದು ನಾನು ಪ್ರಸಾದ್ ರವರಿಗೆ ಕನೆಕ್ಟ್ ಮಾಡಿ, ನಿಮ್ಮ ಸೆಕ್ರೆಟರಿ ಇದ್ದಾರಲ್ವಾ, ಅಥವಾ ಕಮಿಷನರಿಗೂ ಆಗ್ಬೋದು, ಕನೆಕ್ಟ್ ಕನೆಕ್ಟ್ ಮಾಡಿ.
ಹಾಂ, ಅವ್ರು ಮೀಟಿಂಗ್ ಹೋಗಿದ್ದಾರೆ, ನಾನು ನಿಮ್ಮ ಕಮಿಷ್ನರ್ ಆಫೀಸ್ನಲ್ಲಿ.
ಅಲ್ಲ, ನೀವು ಕಾಲ್ ಮಾಡಿದಾಗ ಅವರು ಮೀಟಿಂಗ್ ಮೀಟಿಂಗ್ ಹೋದರೆ, ಪ್ರತಿದಿನ ಕಾಲ್ ಮಾಡಿದಾಗ ಮೀಟಿಂಗ್ ಮೀಟಿಂಗ್ ಹೋದರೆ, ಇಲ್ಲಿ ಜನಸಾಮಾನ್ಯರಿಗೆ ಪ್ರಶ್ನೆಗೆ, ಜನಸಾಮಾನ್ಯರ ತೊಂದರೆಗೆ ಉತ್ತರಿಸುವವರು ಯಾರು?
ಹಲೋ.
ಹಲೋ ಹಲೋ ಸರ್, ನಮಸ್ತೆ.
ಯಾ,
ಇದು kudla rampage YouTube channel ಇಂದ ಸರ್.
ಮತ್ತೆ ಮಾತಾಡ್ತೀನಿ, ನಾನು ಸಿ ಎಂ ಜೊತೆ ಇದ್ದೀನಿ.
ಹಲೋ,
ನಾನು ಸಿ ಎಂ ಜೊತೆ ಇದ್ದೇನೆ, ಮತ್ತೆ ಮಾತಾಡ್ತೀನಿ.
ಎಷ್ಟು ಗಂಟೆ ಫ್ರೀ ಆಗ್ತೀರಿ ಸರ್?
ಆರು ಗಂಟೆ.
ಎಷ್ಟು?
ಆರು ಆರು.
ಓಕೆ, ಒಂದೇ ಒಂದೇ ನಿಮಿಷ ಸರ್. ಅಂತ ಹೇಳಿದರೆ ರಿಕ್ಷಾ ರಿಕ್ಷಾ ಚಾಲಕರು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಸರ್ ಅಂತ ಹೇಳಿದರೆ ಅವರಿಗೆ
ಮಾನ್ಯ ಜಿಲ್ಲಾಧಿಕಾರಿ ಮೊದಲು ಮಾಡಿದಂಥ ಆದೇಶ ಏನಂದರೆ, ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿರ್ಬೋದು, ಇಂಥ ಡೇಟಿನಲ್ಲಿ ನೋಂದಾವಣೆಗೊಂಡಂಥ ಆಟೋ ರಿಕ್ಷಾಗಳು ಎಲೆಕ್ಟ್ರಿಕ್ ಇರ್ಬೋದು, ಇತ್ಯಾದಿ ಮಿತಿನ ಇರ್ಬೋದು, ಅವಕ್ಕೂ ಕೂಡ ಒಲೆ ಹಾಕಿ ಆಟೋ ಸ್ಟ್ಯಾಂಡ್ಗಳಲ್ಲಿ ನಿಲ್ಲಬೇಕಂತ ಮಾಡಿದ್ದು. ಆ ಆದೇಶನೂ ಕೂಡ ವಾಪಸ್ ಪಡೆದಿದ್ದಾರೆ ಇವತ್ತಿನ ಡಿ ಜಿಲ್ಲಾಧಿಕಾರಿಗಳು. ಯಾವುದೇ ಸಭೆ ಆಗಲಿ, ನಮ್ಮ ರಿಕ್ಷಾ ಚಾಲಕರ ನಾ ಸಂಘಟನೆಗಳ ನಾಯಕರನ್ನು ಕರೆದು ಸಭೆ ಮಾಡದಲ್ಲೇ ಏಕಾಏಕಿ ನಿರ್ಧಾರ ಮಾಡಿ ಇದನ್ನು ಮಾಡಿದರು. ಆ ಒಂದು ವಿಷಯದ ವಿರುದ್ಧ ನಾವು ಹಲವಾರು ಬಾರಿ ನಾವು ಮನವಿ ಕೊಟ್ಟಿದ್ದೇವೆ. ಆದರೆ ಇವರು ಮಾಡಿದಂಥ ಆದೇಶವನ್ನು ಏಕಾಏಕಿ ಇವರೇ ಉಲ್ಲಂಘನೆ ಮಾಡಿ ಇದನ್ನು ಇವತ್ತಿನ ಪ್ರತಿಭಟನೆಗೆ ಮೂಲ ಕಾರಣ ಅದುವೇನೆ. ಇವತ್ತಿನ ಜಿಲ್ಲಾಧಿಕಾರಿಗಳು ಮತ್ತು ಜನನಾಯಕರು ಎಲ್ಲ ಸೇರಿಕೊಂಡು ಇಡೀ ರಿಕ್ಷಾ ಸಮುದಾಯವನ್ನು ಸರ್ವನಾಶ ಮಾಡುವ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದರ ವಿರುದ್ಧ ನಮ್ಮ ಹೋರಾಟ.
ಪ್ರಿನ್ಸಿಪಲ್ ಸೆಕ್ರೆಟರಿ ಅಲ್ವಾ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇದ್ದು? ಹಲೋ, ಪ್ರಸಾದ್ ರವರಿಲ್ವಾ, ಇದ್ದಾರಾ?
ಹೌದು ಹೌದು ಹೌದು. ಯಾರು ಮಾತಾಡ್ತೀರಾ?
ಇದು ಮಂಗ್ ಮಂಗಳೂರಿಂದ, ಮಂಗಳೂರು ಮೀಡಿಯಾದಿಂದ ಮಾತಾಡೋದು. ಇಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ, ದ್ವಂದ್ವ ನೀತಿ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ. ಪ್ರಸಾದ್ ರವರು ಇದ್ದಾರಾ?
ಮೇಡಮ್, ಒಂದು ಒಂದು ಸಾರಿಗೆ ವಾಹನ ಅಂದರೆ ಅದಕ್ಕೆ ಪರ್ಮಿಟ್ ಬೇಕಲ್ಲ ಮೇಡಮ್, ಹೌದಲ್ಲ?
ಹಾಂ, ಹೌದು. ಹಾಂ
ಯಾವುದೇ ವಾಹನ ಇರ್ಬೋದು, ಸಾರಿಗೆ ವಾಹನ ಅಂತೇಳಿ ಎಲ್ಲೋ ಬೋರ್ಡ್ ಬಂದ ತಕ್ಷಣ ಅದಕ್ಕೆ ಪರ್ಮಿಟ್ ಅಂತ ಒಂದು ಒಂದು ಷರತ್ತಿದೆಯಲ್ಲ,
ಹಾಂ
ಆ ಷರತ್ತು ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿಗೆ ಯಾಕೆ ಅನ್ವಯ ಆಗೋದಿಲ್ಲ ಮೇಡಮ್?
ಹಾಂ ಹಾಂ ಹಾಂ.
ಆ ಆ ಒಂದು ಅನ್ವಯ ಪ ಪರವಾನಗಿ ವಿಷಯ ಆ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿಗೆ ಯಾಕೆ ಅನ್ವಯ ಆಗೋದಿಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಡಿಮ್ಯಾಂಡ್ ಬರಲಿ ಮುಲ್ತ.
ಓಕೆ, ನೀವು ಅಲ್ಲಿ ಜಾಯಿಂಟ್ ಕಮಿಷನರ್ ನಂಬರ್ ಕೊಡ್ತೀರಿ.
ನೋಡಿ ನೋಡಿ ನಾವು ಮೇಡಮ್ ಮೇಡಮ್ ನಮ್ಮ ನಮ್ಮ ಬೇಡಿಕೆ ಏನಂದರೆ, ನಾವು ನಿಮ್ಮ ನಮ್ಮ ಬೆಂಗಳೂರು ಸಾರಿಗೆ ಕಮಿಷನರ್ ಕೂಡ ಬಂದು ಭೇಟಿಯಾಗಿದ್ವಿ. ನಮ್ಮ ಬೇಡಿಕೆಗಳೇನು, ನಮ್ಮ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿಗೆ ವಿರೋಧಿಗಳಲ್ಲ ನಾವು, ಆದರೆ ನಮ್ಮ ಪರವಾನಗಿಯನ್ನು ಅದಕ್ಕೆ ಜಂಪ್ ಮಾಡಲಿಕ್ಕೆ ಅವಕಾಶ, ರಿಪ್ಲೇಸ್ಮೆಂಟ್ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಡಬೇಕು.
ಹಾಂ.
ಇಲ್ಲಿವರು
ಅಲ್ಲ, ನಿಮ್ಗೆ ಆರ್ ಟಿ ಒ ಸಿಗ್ತಾ ಇಲ್ವಾ ಅಲ್ಲಿ?
ಆರ್ ಟಿ ಒ ಸಿಗ್ತಾ ಇದ್ದಾರೆ, ಆರ್ ಟಿ ಒ ಸಿಕ್ಕಿದ್ರು ಕೂಡ ಅವರು ಹೇಳೋದು ನಾವೇನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಡಿ ಡಿ ಸಿ ಕೂಡ ಹೇಳ್ತಾರೆ ನಮಗೆ ಆಗೋದಿಲ್ಲ.
ಮತ್ತೆ ಯಾರು ಮಾಡ್ಬೇಕಂತ ಹೇಳ್ತಾರೆ?
ಡಿ ಸಿ ಹೇಳ್ತಾರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಅಂತ ಹೇಳ್ತಾರೆ. ಹಾಗಾದರೆ ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಅಂದರೆ ಒಂದು ಟ್ರಾನ್ಸ್ಪೋರ್ಟ್ ವೆಹಿಕಲಿಗೆ, ಸಾರ್ವಜನಿಕರು ಕೊಂಡೋಗುವಂಥ ವೆಹಿಕಲಿಗೆ ಒಂದು ಪರವಾನಗಿ ಅಂತ ಬೇಕಲ್ಲ ಮೇಡಮ್, ಕಂಡೀಷನ್ಸ್ ಇದೆಯಲ್ಲ.
ಹಾಂ. ಹ್ಞೂ.
ಅದಕ್ಕೆ ಬ ನಮಗೆ ಒಂದು ಒಂದು ವ್ಯಾಪ್ತಿಯನ್ನು ಬಿಟ್ಟು ಹೊರಗಡೆ ಹೋದ ತಕ್ಷಣ ನಮಗೆ ದಂಡ ಹಾಕ್ತೀರಾ, ಎಲ್ಲ ಮಾಡ್ತೀರಾ. ನಮ್ಮ ಪರ್ಮಿಟ್ ರಿನ್ಯೂವರ್ ಮಾಡಬೇಕು, ಲೈಸೆನ್ಸ್ ರಿನ್ಯೂವರ್ ಮಾಡಬೇಕು, ಗಾಡಿ ಎಫ್ ಸಿ ಮಾಡಬೇಕು, ಎಲ್ಲ ಮಾಡಬೇಕು.
ಹಾಂ.
ಆದರೆ ಅವರಿಗೆ ಪರ್ಮಿಟ್ ರಿನ್ಯೂವರ್ ಮಾಡಲಿಕ್ಕಿಲ್ಲ, ಆಟೋ ರಿಕ್ಷಾ ಬ್ಯಾಡ್ಜ್ ಬೇಕಂತೇನಿಲ್ಲ, ಯಾವ ಕಂಡೀಷನ್ ಇಲ್ಲ ಅಂದಾಗ ಇದು ದ್ವಂದ್ವ ನೀತಿ ಅಲ್ವಾ ಮೇಡಮ್?
ಹಾಂ, ಹಾಗಾ?
ಹೌದು, ಹಾಗಂತ.
ಅದು ಗೊತ್ತಿಲ್ಲ.
ಹಾಂ
ಹಾಂ, ಎಲೆಕ್ಟ್ರಿಕ್ ವೆಹಿಕಲ್ನ ಇದು ಎಂತ ಸಪೋರ್ಟ್ ಮಾಡಲಿಕ್ಕೆ ಎಲೆಕ್ಟ್ರಿಕಲ್ ಪಾಲಿಸಿದಲ್ಲಿ ಆ ಥರ ಏನಾದರೂ ಇರ್ಬೋದು. ಅದು ನಾವು ಮಾಡಿದ್ದಲ್ಲ ಅದು. ನಾನು ನಿಮಗೆ ಜೆ ಸಿ ಟಿ ಅಥವಾ ಆರ್ ಟಿ.
ಮೇಡಮ್, ನೀವು ಮಾ ಅಲ್ಲ, ನೀವು ಮಾಡಿದ್ದಲ್ಲ.
ಡಿ ಸಿನ ಪ್ರಾಬ್ಲಮ್
ಹಾಂ. ಮತ್ತೆ
ಡಿ ಸಿ ಡಿ ಸಿ ಅಂತ ಹೇಳ್ತಾರಂದರೆ ಅವ್ರೀಗ ಎಲ್ಲಿ ಬೇಕಾದ್ರೂ ಸಂಚಾರ ಮಾಡ್ಬೋದು ಅಂತ ಆದೇಶ ಮಾಡಿದಾರಲ್ಲ.
ಹಾಂ. ಹಾಂ.
ಮಂಗಳೂರಲ್ಲಿ ಮಾತ್ರ ಬಲ್ಲೆ.
ಇದು ಮಂಗಳೂರಲ್ಲಿ ಮಾತ್ರ, ಬೇರೆ ಎಲ್ಲಿ ಯಾವ ಜಿಲ್ಲೆ, ಉಡುಪಿಯಲ್ಲಿ ಇಲ್ಲ, ನಿಮ್ಮ ಶಿವಮೊಗ್ಗದಲ್ಲಿ ಇಲ್ಲ, ಎಲ್ಲಿ ಕೂಡ ಇಲ್ಲ.
ಅದಕ್ಕೆ ಅಥಾರಿಟಿ ಡಿ ಸಿನೇ ಅಲ್ವಾ? ಡಿ ಸಿನೇ ಅಲ್ವಾ ಅದು ಪರ್ಮಿಟ್ ಎಲ್ಲ ಕೊಡೋದು ಡಿ ಸಿ ತಾನೇ?
ಹಾಂ ಹೌದು, ಡಿ ಸಿನೇ ಇಲ್ಲ ಅಂತ ನಾನು ಹೇಳೋದಿಲ್ಲ.
ಹ್ಞೂ.
ಆದರೆ ಡಿ ಸಿಗೆ ಒಂದು ನಮ್ಮ ರಾಜ್ಯ ಸರ್ಕಾರದಿಂದ ಸೆಕ್ರೆಟರಿಯಿಂದ ಒಂದು ಆದೇಶ ಹೋದರೆ ಆಗುತ್ತಲ್ಲ ಮೇಡಮ್?
ಹಾಂ.
ರಾಜ್ಯ ಸರ್ಕಾರದ ಸಾರಿಗೆ ಪ್ರಾಧಿಕಾರದಿಂದ ಒಂದು ಲೆಟ್ರ್ ಹೋದರೆ ಅವರಿಗೂ ಕೂಡ ಪರವಾನಗಿ ಬೇಕು, ಪರವಾನಗಿ ಮಂಜೂರು ಮಾಡಿ ಅವರಿಗೆ, ಇಲ್ಲ ಅದನ್ನು ರಿಪ್ಲೇಸ್ಮೆಂಟ್ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಡಿ ಅಂತ ಕೇಳ್ಬೋದಲ್ಲ ಮೇಡಮ್?
ಹ್ಞೂ. ಹ್ಞೂ.
ಒಂದು ನಿಮಿಷ. ಹಲೋ ಹಲೋ,
ಹಾಂ ಹಾಂ, ಒಂದು ನಿಮಿಷ. ಅದು ನಾನು ನನ್ನ ಹತ್ರ ರೆಡಿ ಆನ್ಸರ್ ಇರಲ್ಲ, ನೀವೇನಾದ್ರು ಕೇಳಿದರೆ ಇಲ್ಲ.
ನಾವು ಅದಕ್ಕೆ ಹೇಳಿದ್ದು ನಾನು ಪ್ರಸಾದ್ ರವರಿಗೆ ಕನೆಕ್ಟ್ ಮಾಡಿ, ನಿಮ್ಮ ಸೆಕ್ರೆಟರಿ ಇದ್ದಾರಲ್ವಾ, ಅಥವಾ ಕಮಿಷನರಿಗೂ ಆಗ್ಬೋದು, ಕನೆಕ್ಟ್ ಕನೆಕ್ಟ್ ಮಾಡಿ.
ಹಾಂ, ಅವ್ರು ಮೀಟಿಂಗ್ ಹೋಗಿದ್ದಾರೆ. ನಾನು ಕಮಿಷನರ್ ಆಫೀಸ್ನಲ್ಲಿ.
ಅಲ್ಲ, ನೀವು ಕಾಲ್ ಮಾಡಿದಾಗ ಅವರು ಮೀಟಿಂಗ್ ಮೀಟಿಂಗ್ ಹೋದ್ರೆ, ಪ್ರತಿದಿನ ಕಾಲ್ ಮಾಡಿದಾಗ ಮೀಟಿಂಗ್ ಮೀಟಿಂಗ್ ಹೋದ್ರೆ ಇಲ್ಲಿ ಜನಸಾಮಾನ್ಯರಿಗೆ ಪ್ರಶ್ನೆಗೆ, ಜನಸಾಮಾನ್ಯರ ತೊಂದರೆಗೆ ಉತ್ತರಿಸುವವರು ಯಾರು? ಆಗದಿಂದ ಕಾಲ್ ಮಾಡ್ತಾ ಇದ್ದೇನೆ ಮೇಡಮ್, ಬೆಳಗ್ಗೆಯಿಂದ ಕಾಲ್ ಮಾಡ್ತೇನೆ, ಎಲ್ಲಾನು ಮೀಟಿಂಗ್ ಹೋಗಿ.
ಮೀಟಿಂಗ್ ಯಾರು ಹೋಗೋದು? ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ ಆಗಲಿ ಮಿನಿಸ್ಟರ್ ಆಗಲಿ
ಆ
ಮೀಟಿಂಗ್ ಹೋಗಿ ಕರೆದಿದ್ದನ್ನ ಮೀಟಿಂಗ್.
ಅಲ್ಲ, ಎಷ್ಟು ಹೊತ್ತಿಗೆ ಫ್ರೀ ಆಗ್ತಾರೆ ಸೆಕ್ರೆಟರಿ ಅವರು? ಎಷ್ಟು ಹೊತ್ತಿಗೆ ಫ್ರೀ ಆಗ್ತಾರೆ ಹಾಗಾದ್ರೆ?
ಮೋಸ್ಟ್ಲಿ ಒಂದು ನಾಲ್ಕು ನಾಲ್ಕೂವರೆಗೆ ಬರ್ತಾರೇನೋ.
ಆ ಎಷ್ಟು ಗಂಟೆಗೆ?
ನಾಲ್ಕು ಗಂಟೆ ಹಾಗೆ ಬರ್ಬೋದು ಸರ್.
ನಾವು ಪ್ರಸಾದಿಗೆ ಕಾಲ್ ಮಾಡಿದಾಗ ಕಾಲ್ ಹೋಗ್ತಾ ಇಲ್ಲ ಅವರದು. ಈಗ ಅವರು ಡೈಲಿ ಮೀಟಿಂಗಲ್ಲೇ ಇದ್ರೆ ಜನಸಾಮಾನ್ಯರ ಪ್ರಶ್ನೆಗಳಿಗೆ, ತೊಂದರೆಗೆ ಉತ್ತರ ಏನು?
ಹಾಂ ಸರ್. ಸರ್, ನಾನು ಜಾಯಿಂಟ್ ಕಮಿಷನರ್ಗೆ ಮಾತಾಡಕ್ಕೆ ಹೇಳ್ತೀನಿ ನಿಮಗೆ. ಜಾಯಿಂಟ್ ಕಮಿಷನರ್ಗೆ ಮಾತಾಡಕ್ಕೆ ಹೇಳ್ತೀನಿ.
ಜಾಯಿಂಟ್ ಕಮಿಷನರ್ಗೆ ಕಾಲ್ ಕನೆಕ್ಟ್ ಮಾಡ್ತೀರಾ ಈಗ?
ಈಗ ಕನೆಕ್ಟ್ ಮಾಡಕ್ಕೆ ಅವ್ರು ಇಲ್ಲಿರಲ್ಲ, ನೀವು ನಮ್ಮ ನಂಬರ್ ಕೊಡ್ತೀನಿ, ಮಾತಾಡಿ.
ಹಾಂ, ನಂಬರ್ ನಂಬರ್ ಕೊಡಿ, ನಂಬರ್ ಕೊಡಿ, ನಂಬರ್ ಕೊಡಿ.
ಹಾಂ,
ನೀವು ನೀವು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಒಂದು ಪ್ರಸಾದ್ ರವರಿಗೆ ವಿಚಾರವನ್ನು ಮುಟ್ಟಿಸಿ ಆಯ್ತಾ?
ಆಯ್ತು.
ಜಾಯಿಂಟ್ ಕಮಿಷನರ್ ಅಲ್ವಾ?
ಹೌದು.
ಹಾ, ಇಲ್ಲಿ ಮಂಗಳೂರಲ್ಲಿ ಪ್ರತಿಭಟನೆ ನಡೀತಾ ಇದೆ ಸರ್ ಅಂತ ಹೇಳಿದ್ರೆ ರಿಕ್ಷಾ ಚಾಲಕರದ್ದು ಇಲ್ಲಿ ಒಂದು ಬೇರೆನೇ ರೀತಿಯ ನಿಯಮ ಮಾಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಎಲೆಕ್ಟ್ರಿಕಲ್ ಎಲೆಕ್ಟ್ರಿಕಲ್ ಮತ್ತು ಈ ಗ್ಯಾಸ್ ರಿಕ್ಷಾ ಏನಿದೆ, ಪೆಟ್ರೋಲ್ ರಿಕ್ಷಾ ಏನಿದೆ, ಅದಕ್ಕೆ ಬೇರೆನೇ ರೀತಿಯ ನಿಯಮ ಮಾಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ.
ಹಾಂ ಸರಿ, ನೀವು ಒಂದು ಕೆಲಸ ಮಾಡಿ, ಅದೇನು ಕಂಪ್ಲೇಂಟ್ ಇದೆ ರೈಟಿಂಗ್ ನಂಗೆ ವಾಟ್ಸಪ್ಪಲ್ಲಿ ಹಾಕಿ.
ರೈಟಿಂಗ್ ಎಲ್ಲ ಇಲ್ಲಿ ಇಲ್ಲಿ ಪ್ರತಿಭಟನೆಕಾರರು ಮಾತಾಡ್ತಾರೆ ಸರ್. ಒಂದ್ಸಲ ಒಂದ್ಸಲ ಮಾತಾಡಿ ಅವರ ಹತ್ರ, ಅವರ ಪ್ರಾಬ್ಲಮ್ ಏನು ಅಂತ ಹೇಳಿ ಕೇಳಿ. ಇಲ್ಲಿ ಡಿ ಸಿ ಅವರು ಸ್ಪಂದಿಸ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ.
ಸರಿ,
ಅಲ್ಲ, ಡಿ ಸಿ ಅಲ್ಲ, R T O. D C D C ಅಂದ್ರೆ ಹಲೋ,
ಹಲೋ ಹೇಳಿ ಸರ್.
ಹಾಂ ಹೇಳಿ ಹೇಳಿ.
ಏನಂದರೆ ಸರ್, ಮಂಗಳೂರಲ್ಲಿ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿಗೆ ಯಾವುದೇ ಪರವಾನಗಿ ಬೇಕಿಲ್ಲ. ಅವರು ಎಲ್ಲಿ ಬೇಕಾದ್ರೂ ಜಿಲ್ಲೆಯಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ನಿಲ್ಬೋದು. ಯಾವ ರೀತಿ
ಅಲ್ಲ ಅಲ್ಲ ಅಲ್ಲಿ ಆರ್ ಟಿ ಒಗೆ ಒಂದು ಕೆಲಸ ಮಾಡಿ, ಅಲ್ಲ ಆರ್ ಟಿ ಒಗೆ ಮಾತಾಡಿ.
ಆರ್ ಟಿ ಒದಲ್ಲಿ ಬಂದಿದ್ರು ಸರ್, ಆರ್ ಟಿ ಒ ಕೂಡ
ಸರ್ ಒಂದ್ ನಿಮಿಷ, ಆರ್ ಟಿ ಒದಲ್ಲಿ ಮಾತಾಡಿದ್ರು, ಡಿ ಸಿ ಅವರು ಮಾತಾಡಿದ್ರು, ಮತ್ತೆ ನಿಮ್ಮ ಸೆಕ್ರೆಟರಿ ಅವ್ರ ಹತ್ರ ಮಾತಾಡಿದ್ರು, ಮತ್ತೆ ನಿಮ್ಮ ನಿಮ್ಮ ಹತ್ರ ಮಾತಾಡ್ತು. ಯಾಕಂತ ಹೇಳಿದ್ರೆ ನೀವು ಇಲ್ಲಿ ತಿಳಿಸಿ ಅನ್ನುವಂಥ ವಿಚಾರಕ್ಕೋಸ್ಕರ ನಿಮ್ಮ ಹತ್ರ ಅವರು ಮಾತಾಡ್ತಾ ಇದ್ದಾರೆ ಸರ್.
ಅಲ್ಲ ಸರಿ, ನಾನು ಒಪ್ತೇನೆ.
ಹಾ
ಈಗ ಒಂದು ಕೆಲಸ ಮಾಡಿ, ಅದೇನಿದೆ ಕಂಪ್ಲೇಂಟ್ನ ಆರ್ ಟಿ ಒನ್ ಮೀಟ್ ಮಾಡಿ, ಆರ್ ಟಿ ಒಗೆ ಕೊಡಿ.
ಹಾ ಸರ್, ಕಂಪ್ಲೇಂಟ್ ತುಂಬಾ ಕೊಟ್ಟಿದ್ದಾರೆ ಸರ್.
R T R T O action ತಗೊಳ್ತಾರೆ.
ನಿಮ್ಮಿಂದ ಏನ್ ಮಾಡ್ಲಿಕ್ಕೆ ಆಗುತ್ತೆ ಹೇಳಿ sir? ಅಲ್ಲ, ನಿಮ್ಮಿಂದ ಏನ್ ಮಾಡ್ಲಿಕ್ಕೆ ಆಗುತ್ತೆ ಸರ್?
ಹಾಂ, ಅಲ್ಲ ನನ್ನಿಂದ ಈಗ ನೋಡಿ, ಅಲ್ಲಿ local jurisdiction officer R T O, R T O has to take.
ನೀವು ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಅಲ್ಲ, ಇಲ್ಲಿ local Local ಸ್ಪಂದಿಸ್ತಾ ಇಲ್ಲ ಅಂತೇಳಿ ನಾವು ಸ್ಟೇಟಿಗೆ ಕಾಲ್ ಮಾಡಿರುವಂತದ್ದು ಸರ್. ಸೊ ಹಾಗಾಗಿ ನಿಮ್ಮಿಂದ ಏನ್ ಮಾಡ್ಲಿಕ್ಕೆ
ಅಲ್ಲ ಸರಿ, ಈಗ ನೀವು ಆರ್ ಟಿ ಒನ ಅಲ್ಲ ಅಲ್ಲ ಇವ್ರೆ, ನೀವು ಆರ್ ಟಿ ಒನ ಮೀಟ್ ಮಾಡಿದ್ರಾ?
ಆರ್ ಟಿ ಒನ ಬಂದಿದ್ರು, ಅವರು ಮೀಟ್ ಮಾಡಿದ್ರು, ಅವರು ಸರಿಯಾಗಿ ಸ್ಪಂದಿಸ್
ಬಂದಿದ್ರು,
ಬಂದಿದ್ರಲ್ಲ, ನೀವು ಅವ್ರಿಗೆ ಪರ್ಸ ಹೋಗಿ ನೀವು ಮೀಟ್ ಮಾಡಿ ಅವ್ರೇನು ಇದನ್ನ ಈ ರೀತಿ ಇದೆ, ನೀವು ಆಕ್ಷನ್ ತಗೊಳ್ತೀರಾ ಅಂತ ನೀವು ಕೇಳಿದ್ರ ಅವ್ರಿಗೆ?
ಕೇಳಿ ಆಗಿದೆ
ಎಲ್ಲಾನು ಕೇಳಿ ಆಗಿದೆ ಸರ್.
ಏನ್ ಏನ್ ಮಾ ಏನಂದ್ರ ಅವರು?
ಸರ್. ಅವ್ರು ಏನು ಹೇಳ್ತಾರೆ ಅಂದರೆ ನಮ್ಮದು ಆದೇಶ ಅಲ್ಲ, ಅದು ರಾಜ್ಯ ಸರ್ಕಾರದ್ದು ಮತ್ತು ಕೇಂದ್ರ ಸರ್ಕಾರದ ಆದೇಶ ಅಂತ ಹೇಳ್ತಾರೆ ಸರ್.
ಯಾವ್ದು ರಾಜ್ಯ ಸರ್ಕಾರ? ನಾನಾಗಿದ್ರೆ ಆರ್ ಟಿ ಒ ಮಾತಾಡ್ತೀನಿ, ಇದೆ ಅದೇನು ಸಮಸ್ಯೆ ಅಂತ.
ಸರ್ ಅದು ಆ್ಯಕ್ಚುಲಿ ಇರೋದೇನು ಸರ್ ಸಮಸ್ಯೆ ಹಾಗಾದರೆ?
ಅಲ್ಲ ಅಲ್ಲ ಸಮಸ್ಯೆ ಅದು ಈಗ ಈಗ ನೀವು ಇದ್ದಕ್ಕಿದ್ದಂಗೆ ಫೋನ್ ಮಾಡಿ ಟ್ಯಾಕ್ಸಿ ಇದು ಪೂರ್ತಿ ಅಂತ ಹೇಳಿದ್ರೆ ನಿಮ್ಗೆ ಹೇಗೆ ಅರ್ಥ ಆಗುತ್ತೆ? ಈಗ ಆರ್ ಟಿ ಒ ಏನು ಸಮಸ್ಯೆ ಅಂತ ಹೇಳ್ತೀನಿ.
ಅದೇ ಕರೆ. ಅಲ್ಲಲ್ಲ, ಒಂದು ನಿಮಿಷ ಹೇಳ್ತೀನಿ ಸರ್. ಇಲ್ಲಿ ಏನು ಅಂತ ಹೇಳಿದ್ರೆ, ಮಂಗಳೂರಲ್ಲಿ ಈ ಎಲೆಕ್ಟ್ರಿಕಲ್ ರಿಕ್ಷಾ ಇದೆ ಅಲ್ವಾ, ಅವರಿಗೆ ಎಲ್ಲೂ ಕೂಡ ಸುತ್ತಾಡ್ಬೋದು, ಯಾವುದೇ ತೊಂದರೆ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಹೇಳಿದ್ದಾರೆ.
ಹಾಂ
ಅರ್ಥ ಆಯ್ತಾ?
ಹಾಂ
ಡಿ ಸಿ ಅವರ ಆರ್ಡರ್ ಇದು, ಎಲ್ಲೂ ಕೂಡ ಸುತ್ತಾಡ್ಬೋದು ಅಂತೇಳಿ. ಆದರೆ ಇವರಿಗೆ ದ್ವಂದ್ವ ನೀತಿ ಬೇಡ, ಎಲೆಕ್ಟ್ರಿಕಲ್ ರಿಕ್ಷಾ ಮತ್ತು ಪೆಟ್ರೋಲ್ ಆಗಿರ್ಬೋದು, ಗ್ಯಾಸ್ ಆಗಿರ್ಬೋದು, ಅದಕ್ಕೆ ದ್ವಂದ್ವ ನೀತಿ ಬೇಡ, ಎಲ್ರಿಗೂ ಒಂದೇ ರೀತಿಯ ನೀತಿ ತನ್ನಿ ಅನ್ನುವಂಥ ವಿಚಾರದಲ್ಲಿ ಇವರ ಪ್ರತಿಭಟನೆ. ಇಲ್ಲಿ ಯಾರೂ ಕೂಡ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಎಲೆಕ್ಟ್ರಿಕಲ್ಗೆ ಎಲ್ಲೂ ಕೂಡ ಸುತ್ತಾಡ್ಬೋದು ಅಂತೇಳಿ ಹೇಳ್ತಾ ಇದ್ದಾರೆ. ಇವರಿಗೆ ಮಾತ್ರ ವಲಯ ಕೊಟ್ಟಿದ್ದಾರೆ ಬಾಕಿ ರಿಕ್ಷಾದವರಿಗೆ. ಅರ್ಥ ಆಯ್ತಾ?
ಆಯ್ತು, ನಾನೀಗ ಆರ್ ಟಿ ಒ ಹತ್ರ ಮಾತಾಡ್ತೇನೆ,
ಆರ್ ಟಿ ಒ ಹತ್ರ ಮಾತಾಡಿ ಕಾಲ್ ಮಾಡ್ತೀರಾ ಸರ್? ಈಗ ಕಾಲ್ ಮಾಡಿ ಸರ್, ಕಾಯ್ತೀನಿ.
ನಾನು ಮಾತಾಡ್ತೇನೆ.
Hello hello hello, R T ಒಗೆ ನಾನು ಮಾತಾಡ್ತೀನಿ ಅನ್ನುವಂಥ ವಿಚಾರದಲ್ಲಿ ಜಾಯಿಂಟ್ ಕಮಿಷನರ್ಗೆ ಕಾಲ್ ಮಾಡಿ ಮಾತಾಡಿದಾಗ, ಈಗ ಮತ್ತೊಮ್ಮೆ ಕಾಲ್ ಮಾಡಿದಾಗ ಮಾಡ್ತೀನಿ ಅಂತೇಳಿ ಹೇಳಿದ್ದೆ ನಾನು, ಮತ್ತೊಮ್ಮೆ ಕಾಲ್ ಮಾಡಿದಾಗ ರಿಸೀವ್ ಮಾಡೋದಿಲ್ಲ. ಇದು ಅಧಿಕಾರಿಗಳ ವ್ಯವಸ್ಥೆ, ಇದು ನಮ್ಮ ದೇಶದ ವ್ಯವಸ್ಥೆ. ಬ್ಯುಸಿ ಇದ್ದೀನಿ ಮತ್ತೊಂದು ಮಗದೊಂದು ಅನ್ನುವಂಥ ವಿಚಾರದಲ್ಲಿ ಕಮಿಷನರು ಮೀಟಿಂಗ್ ಇದ್ದಾರೆ, ಜಾಯಿಂಟ್ ಸೆಕ್ರೆಟರಿ ಮೀಟಿಂಗ್ ಇದ್ದಾರೆ, ಸೆಕ್ರೆಟರಿ ಮೀಟಿಂಗ್ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಇವರು ಸಂಜೆವರೆಗೂ ಮೀಟಿಂಗಲ್ಲೇ ಇದ್ದರೆ ಇವರ ಪ್ರಾಬ್ಲಮನ್ನು ಕೇಳೋಕೆ ಯಾರಿದ್ದಾರೆ ಅಂತೇಳಿ ಕೇಳುವಂಥದ್ದು ನಾನು. ಹಾಗೆ ವಿರೋಧ ಪಕ್ಷದವರು ಕೂಡ ಇವರು ಏನು ಮಾಡ್ತಾರೆ ಇದನ್ನು ಜೋಕ್ ಅಂತೇಳಿ ತಿಳ್ಕೊಳ್ಬೇಡಿ. ಇವರ ಟ್ಯಾಕ್ಸಿಂದ ಹಣ ಬರ್ತಾ ಇದೆ, ನೆನಪಲ್ಲಿ ಇಟ್ಕೊಳ್ಳಿ. ಇವರ ಟ್ಯಾಕ್ಸಿಂದ ನಿಮಗೆ ಸಂಬಳ ಬರ್ತಾ ಇದೆ. ಇವರು ಪೆಟ್ರೋಲ್ ಹಾಕಿದ್ರೆ, ಇವರು ಡೀಸೆಲ್ ಇವರು ಗ್ಯಾಸ್ ಹಾಕಿದ್ರೆ ಮಾತ್ರ ನಿಮಗೆ ಹಣ ಬರುವಂಥದ್ದು. ಸೊ ಹಾಗಾಗಿ ವಿರೋಧ ಪಕ್ಷದ ನಾಯಕರಿಗೂ ಹೇಳುವಂಥದ್ದು, ಇವರು ಏನು ಮಾಡ್ತಾ ಇದ್ದಾರೆ ಈ ಪ್ರೊಟೆಸ್ಟ್, ಅದನ್ನು ಜೋಕ್ ಅಂತೇಳಿ ತಿಳ್ಕೊಂಡು ಅಲ್ಲಿ ನೆಗಾಡೋ ನೆಗಾಡಿಕೊಂಡು ಕೂತ್ಕೊಳ್ಬೇಡಿ, ನೀವು ಕೂಡ ಇವರ ಪರವಾಗಿ ಧ್ವನಿ ಎತ್ತಿ, ಇದು ನಮ್ಮ ವ್ಯವಸ್ಥೆ ಅಂತೇಳಿ. ಫೋನ್ ಮಾಡಿದಾಗ ಎತ್ತೋದಿಲ್ಲ, ಎತ್ತಿದ್ರೂ ಕೂಡ ಮಾಡ್ತೀನಿ, ಲೆಟ್ರ್ ಕೊಡಿ, ಮತ್ತೊಂದು ಮಗದೊಂದು. ಫೈವ್ ಜಿ ಯುಗದಲ್ಲಿ ಇದ್ದೀವಿ, ಒಂದು ಜಿಮೇಲ್ ಕಳಿಸಿದ್ರೆ ಆಗುತ್ತೆ ರೀ. ಅಂಥದ್ರಲ್ಲಿ ಇವರು ಈ ರೀತಿ ಡಿಲೇ ಮಾಡ್ತಾರೆ ಅಂತ ಹೇಳಿದ್ರೆ ಇದರ ಅರ್ಥ ಏನು ಅಂತೇಳಿ ಕೇಳುವಂಥದ್ದು.
ಹಾ, ಯಾರಪ್ಪ?
ಸರ್, ರಾಮಲಿಂಗಾರೆಡ್ಡಿ ಅವರು kudla rampage ಅಂತೇಳಿ ಮೀಡಿಯಾದಿಂದ ಮಾತಾಡೋದು ಸರ್, ಮಂಗಳೂರಿಂದ.
ಹೌದು. ಹಾ, ಎಲ್ಲಿ?
ಮಂಗಳೂರು ಮಂಗಳೂರಿಂದ ಸರ್.
ಹಾ, ಏನಪ್ಪ?
ಸರ್, ಇವತ್ತು ಪ್ರೊಟೆಸ್ಟ್ ನಡೆಯಿತು ಸರ್ ರಿಕ್ಷಾದವರದು ಅಂತ ಹೇಳಿದರೆ, ಇಲ್ಲಿ ಮಂಗಳೂರಲ್ಲಿ ಒಂದು ರಿಕ್ಷಾ, ಅವರಿಗೆ ಎಲೆಕ್ಟ್ರಿಕ್ ರಿಕ್ಷಾ ಇದೆ ಅಲ್ಲ ಸರ್, ಅವರಿಗೆ ಎಲ್ಲೂ ಕೂಡ ಸುತ್ತಾಡ್ಬೋದು ಅನ್ನುವಂಥ ವಿಚಾರದಲ್ಲಿ ಡಿ ಸಿ ಅವರು ಆರ್ಡರ್ ಮಾಡಿದ್ದಾರೆ.
ಹಾ, ಅದು ಡಿ ಸಿ ಆರ್ಡರ್ ಮಾಡೋಕ್ ಮುಂಚೆ ಡಿ ಸಿ ಅವ್ರು ಆರ್ಡರ್ ಮಾಡೋ ನೆಸಿಟಿ ಇರಲಿಲ್ಲ.
ಆ ಆ
ಯಾಕಂದ್ರೆ ಕೇಂದ್ರ ಸರ್ಕಾರದಲ್ಲಿ ಈ ಎಲೆಕ್ಟ್ರಿಕ್ ಆಟೋಗೆ ದೇಶದಲ್ಲಿ ಎಲ್ಲಾ ಭಾಗದಲ್ಲೂ ಕೂಡ ಯಾರಿಗೂ ಪರ್ಮಿಟೇ ಬೇಡ ಅಂತ ಮಾಡ್ಬಿಟ್ಟಿದ್ದಾರೆ.
ಹಾಂ ಓಕೆ, ಅದು ದ್ವಿಗುಣ ಇದು ಯಾಕೆ ಸರ್ ಅಂತ ಹೇಳಿದರೆ ಏಕರೂಪದ ಇದು ಸರ್.
ಅಲ್ಲ, ರಾಷ್ಟ್ರ ಮಟ್ಟದ ಇರಿ ಒಂದ್ ನಿಮಿಷ, ರಾಷ್ಟ್ರ ಮಟ್ಟದಲ್ಲೇ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ, ಎಲೆಕ್ಟ್ರಿಕ್ ಆಟೋಗೆ ಪರ್ಮಿಟ್ ಬೇಡ ಅಂತ ಮಾಡ್ಬಿಟ್ಟಿದ್ದಾರೆ.
ಓಕೆ, ಹಾಂ
ಡಿ ಸಿ ಅವ್ರು ಮಾಡೋ ನೆಸಿಟಿ ಇರಲಿಲ್ಲ, ಡಿ ಸಿ ಅವ್ರ ಅವಶ್ಯಕತೆ ಇರಲಿಲ್ಲ, ಆದ್ರೂ ಮಾಡಿದ್ದಾರೆ.
ಹಾಂ ಹೌದು, ಡಿ ಸಿ ಅವರು ಮಾಡಿದ್ದಾರೆ ಮತ್ತು ಇದು ಮಂಗಳೂರಲ್ಲಿ ಮಾತ್ರ ಅಂತೇಳಿ ಹೇಳ್ತಾ ಇದ್ದಾರೆ ಸರ್ ರಿಕ್ಷಾ ಚಾಲಕರು.
ಇಲ್ಲಪ್ಪ ಇಲ್ಲಪ್ಪ, ದೇಶ ಇಡೀ ದೇಶದಲ್ಲಿದೆ, ಇಡೀ ದೇಶದಲ್ಲಿದೆ.
ಓಕೆ, ಹಾಗಾದರೆ ಅಲ್ಲ, ಇದು ಯಾವುದು
ನಾನು ನಿಮ್ಗೆ ಒಂದು ಕಾಪಿ ಕಳಿಸ್ತೀನಿ ರೀ, ಒಂದು ಕಾಪಿ ಕಳಿಸ್ತೀನಿ ರೀ.
ಕರೆಕ್ಟ್ ಸರ್. ಹಾಗಾದರೆ ಅದು ಬ ಇದು ಒಂದೇ ರೀತಿ ಮಾಡ್ಬೋದಲ್ಲ ಸರ್, ಎರಡೆರಡು ಯಾಕೆ ಅಂತೇಳಿ ಅಂತ ಹೇಳಿದರೆ ಅವ್ರಿಗೂ ಕೂಡ ಪರ್ಮಿಟ್ ಕೊಡ್ಬೋದಲ್ವಾ, ಅಥವಾ ಇವರು ಪರ್ಮಿಟ್ ಕ್ಯಾನ್ಸಲ್ ಮಾಡ್ಬೋದಲ್ವಾ?
ಈಗ ನೀವು ಅದನ್ನ ಅದನ್ನ ಎಲ್ಲಿ ಮಾತಾಡ್ಬೇಕು? ಮಾಡಿರೋರ ಹತ್ರ ಕೇಳ್ಬೇಕು.
ಯಾತ್ರ
ನಾನಾ ಮಾಡಿದ್ದೀನಿ? ಅದನ್ನ ಮಾಡಿರೋರು ಯಾರಪ್ಪ? ಕೇಂದ್ರ ಸರ್ಕಾರ ಮಾಡಿರೋದು.
ಅಲ್ಲ, ಕರ್ನಾಟಕ ಸರ್ಕಾರಕ್ಕೆ ಆಗೋದಿಲ್ವಾ ಸರ್ ಏನು ಮಾಡೋಕೆ?
ಇಲ್ಲ, ಆ ಥರ ಆಪ್ಷನ್ಸ್ ಇಲ್ಲ, ಆಪ್ಷನ್ಸ್ ಇಲ್ಲ. ಅದು ಕೇಂದ್ರ ಸರ್ಕಾರ ಗಡ್ಕರಿ ಅವರು ಮಾಡಿರ್ತಕ್ಕಂಥದ್ದು.
ಕೇಂದ್ರ ಸರ್ ಆ ಆ ಹಾಗಾದರೆ ಇದರಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಏನು ಮಾಡೋಕ್ಕಾಗೋದಿಲ್ಲ ಇಲ್ಲಿ.
ಅದು ತಪ್ಪದು ಅವ್ರು ಮಾಡಿರೋದು ಅವರು.
ಹಾಗಾದರೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಸರ್ ಆಟೋ ಆಟೋ ಚಾಲಕರು ಪ್ರೊಟೆಸ್ಟ್.
ಈಗ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ, ಈಗ ಅವ್ರು ಮಾಡಿರೋದು ತಪ್ಪು.
ಹಾಂ ಹೌದು, ಹಾಂ,
ಹಾ, ಮಾಡಿರೋದು ತಪ್ಪು. ಇಡೀ ದೇಶದಲ್ಲಿ ಮಾಡಿದ್ದಾರೆ, ಬರೀ ಕರ್ನಾಟಕ ಮಂಗಳೂರು ಅಂತಲ್ಲ, ಇಡೀ ದೇಶದಲ್ಲಿ ಮಾಡಿದ್ದಾರೆ.
ತಮಿಳ್ನಾಡಲ್ಲಿ ಇಲ್ಲ ಇಲ್ಲ ಅಲ್ಲ ಸರ್,
ನೀವೊಂದು ಪ್ರೊಟೆಸ್ಟ್, ನೀವೊಂದು ಅರ್ಜಿ ಇದು ಮಾಡಿ, ಒಂದು ಗಡ್ಕರಿ ಅವರಿಗೆ ಈ ರೀತಿ ಮಾಡೋದು ಸರಿ ಇಲ್ಲ ನೀವು ಅಂತ ಹಾಕಿ, ಒಬ್ರಿಗೆ ಪರ್ಮಿಟ್ ಇನ್ನೊಬ್ರಿಗೆ ಪರ್ಮಿಟ್ ಇಲ್ಲ, ಸರೋಗೋದಿಲ್ಲ ಅಂತ ಹಾಕಿ, ಎಲ್ಲರಿಗೂ ಮಾಡಿ ಅಂತ ಹೇಳಿ.
ಅಲ್ಲ ಸರ್ ತಮಿಳ್ನಾ ತಮಿಳ್ನಾಡು ಸರ್ ತಮಿಳ್ನಾಡಲ್ಲಿ ಇಲ್ಲ ಅಂತೇಳಿ ಹೇಳ್ತಾರೆ ಸರ್, ತಮಿಳ್ನಾಡಲ್ಲಿ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಸರ್.
ಹೌದು, ಅಯ್ಯೋ ಮೊನ್ನೆ ಹೇಳಿದ್ರಪ್ಪ, ಹೇಳ್ತಾರಷ್ಟೇ, ಆದೇಶ ಕೊಡ್ರಿ ಅಂದ್ರೆ ಯಾರು ಕೊಡೋದಿಲ್ಲ.
ಹಾಗಾದರೆ ಡಿ ಸಿ ಅವರಿಗೆ ಏನು ಹೇಳ್ತೀರಾ ಸರ್? ಡಿ ಸಿ ಅವರಿಗೆ ಏನು ಹೇಳ್ತೀರಾ? ನೀವು ಹೇಳಿದ್ರಲ್ವಾ ಡಿ ಸಿ ಅವರು ಮಾಡಿದ್ದು ತಪ್ಪು ಅಂತೇಳಿ.
ಆಮೇಲೆ ಮಾತಾಡಪ್ಪ, ಮೀಟಿಂಗ್ ಅಲ್ಲಿದ್ದೀನಿ.
ಅಲ್ಲ, ಡಿ ಸಿ ಅವ್ರಿಗೆ ಏನು ಹೇಳ್ತೀರಾ ಸರ್? ಹಲೋ, ನೋಡಿ, ಇದು ಸಾರಿಗೆ ಸಚಿವರಾಗಿರ್ತಕ್ಕಂತಹ ರಾಮಲಿಂಗಾರೆಡ್ಡಿಯವರು ಮಾತಾಡ್ತಾ ಮಾತಾಡುವಂತಹ ವಿಚಾರ. ಇದು ಬರೀ ಮಂಗಳೂರಿಗೆ ಅಲ್ಲ, ಇಡೀ ದೇಶದಲ್ಲೇ ಈ ರೀತಿ ಇದೆ. ನಿತಿನ್ ಗಡ್ಕರಿ ಅವರು ಮಾತಾಡಿ ಮಾಡಿರುವಂತಹ ವಿಚಾರ ಬರೀ ಮಂಗಳೂರಿಗೆ ಅಲ್ಲ ಅಂತೇಳಿ. ಆದರೆ ಇಲ್ಲಿ ರಿಕ್ಷಾ ಚಾಲಕರ ಹತ್ರ ಹೇಳಿದಾಗ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವರು ಸೊ ಮಂಗಳೂರಲ್ಲಿ ಮಾತ್ರ ಇದೆ, ಡಿ ಡಿ ಸಿ ಆರ್ಡರ್ ಮಾಡಿರುವಂಥದ್ದು ಅಂತ ಹೇಳಿ. ಉಡುಪಿಯಲ್ಲೂ ಕೂಡ ಈ ರೀತಿ ಇಲ್ಲ ಅನ್ನುವಂಥ ವಿಚಾರದಲ್ಲಿ ರಿಕ್ಷಾದವರೇ ಹೇಳಿರುವಂಥದ್ದು, ಎಲ್ಲೂ ಕೂಡ ಇಲ್ಲ, ಇಲ್ಲ ಬರೀ ಮಂಗಳೂರಲ್ಲೇ ಅನ್ನುವಂಥ ವಿಚಾರದಲ್ಲಿ. ಸೊ ರಾಮಲಿಂಗಾರೆಡ್ಡಿ ಅವರ ಹತ್ರ ಮಾತಾಡಿದಾಗ ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇದು ಡಿ ಸಿ ಮಾಡಿರುವಂಥದ್ದು ತಪ್ಪು, ಹಾಗಾಗಿ ಡಿ ಸಿ ಅವರಿಗೆ ಏನು ಹೇಳ್ತೀರಾ ಅಂತ ಹೇಳಿ ಕೇಳಿದಾಗ ಕಟ್ ಮಾಡ್ತೀನಿ, ಮೀಟಿಂಗಲ್ಲಿದ್ದೀನಿ ಅನ್ನುವಂಥ ವಿಚಾರದಲ್ಲಿ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ. ಅಂತ ಹೇಳಿದ್ರೆ ಸಾರ್ವಜನಿಕ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಸಾರ್ವಜನಿಕರ ಜೊತೆಗೆ ಮಾತಾಡೋಕೆ ಆಗೋದಿಲ್ಲ, ಇವರು ಬ್ಯುಸಿ ಇದ್ದಾರೆ. ಸಾರ್ವಜನಿಕ ಅಧಿಕಾರಿಯಾಗಿ ಸಾರ್ವಜನಿಕರ ಪ್ರಶ್ನೆಗೆ, ಸಾರ್ವಜನಿಕರ ಗೊಂದಲಕ್ಕೆ, ಸಾರ್ವಜನಿಕರ ತೊಂದರೆಗೆ ಉತ್ತರ ಕೊಡೋಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಯಾಕೆ? ನಾವು ಮೀಡಿಯಾದವರು, ಸೋಷಿಯಲ್ ಮೀಡಿಯಾದವರು ಕಾಲ್ ಮಾಡಿದಾಗ ಈ ರೀತಿ ಹೇಳ್ತಾರೆ ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಜನಸಾಮಾನ್ಯರನ್ನು ಯಾವ ರೀತಿ ಹೇಳ್ಬೋದು? ಹಾಗಾದ್ರೆ ಜನಸಾಮಾನ್ಯರಿಗೆ ಯಾವ ರೀತಿ ಉತ್ತರ ಕೊಡ್ಬೋದು? ನೇರವಾಗಿ ರಾಮಲಿಂಗಾರೆಡ್ಡಿ ಅವರು ಹೇಳಿರುವಂಥದ್ದು ಏನು ಅಂತ ಹೇಳಿದ್ರೆ, ಡಿ ಸಿ ಅವರು ಆರ್ಡರ್ ಮಾಡಿರುವಂಥದ್ದು ತಪ್ಪು ಅನ್ನುವಂಥ ವಿಚಾರದಲ್ಲಿ, ಆ ರೀತಿ ಮಾಡಬಾರ್ದಿತ್ತು, ಇಡೀ ದೇಶಕ್ಕೇನೆ ಇದು ಇದೆ ಅನ್ನುವಂಥ ವಿಷಯದಲ್ಲಿ ಈಗ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ಹಾಗಾದ್ರೆ ಉತ್ತರ ಕೊಡೋರು ಯಾರು? ಇದಕ್ಕೆ ಇದಕ್ಕೆ ಯಾಕೆ ವಿರೋಧ ಪಕ್ಷದವರು ಕೂಡ ಮಾತಾಡ್ತಾ ಇಲ್ಲ?
ಹಲೋ.
ಹಲೋ
ಹ್ಮ್
ಹಲೋ ಸರ್ ನಮಸ್ತೆ, ಇದು kudla rampage YouTube channel ಇದೆ ಸರ್.
ಯಾ ಮತ್ತೆ ಮಾತಾಡ್ತೀನಿ, ನಾನು ಸಿ ಎಂ ಜೊತೆ ಇದ್ದೀನಿ.
ಹಲೋ,
ನಾನು ಸಿ ಎಂ ಜೊತೆ ಇದ್ದೇನೆ, ಮತ್ತೆ ಮಾತಾಡ್ತೀನಿ.
ಎಷ್ಟು ಗಂಟೆ ಫ್ರೀ ಆಗ್ತೀರಿ ಸರ್?
ಆರು ಗಂಟೆ.
ಎಷ್ಟು?
ಆರು ಆರು.
ಓಕೆ, ಒಂದೇ ಒಂದೇ ನಿಮಿಷ ಸರ್. ಅಂತ ಹೇಳಿದರೆ ರಿಕ್ಷಾ ರಿಕ್ಷಾ ಚಾಲಕರು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಸರ್ ಅಂತ ಹೇಳಿದರೆ ಅವರಿಗೆ ನೋಡಿ, ಐವನ್ ಡಿಸೋಜರ್ ಅವರು ಸ್ವಲ್ಪ ಬ್ಯುಸಿ ಇದ್ದಾರಂತೆ, ಆರು ಗಂಟೆ ಕಾಲ್ ಮಾಡಲಿಕ್ಕೆ ಹೇಳಿದರು. ರಿಕ್ಷಾ ಚಾಲಕರ ಬಗ್ಗೆ ಒಂದಷ್ಟು ಪ್ರಶ್ನೆಯನ್ನು ಕೇಳಿದಾಗ ಅವರು ಕೂಡ ಕಟ್ ಮಾಡಿದರು, ಮತ್ತು ಇಲ್ಲಿ ಅವರು ಕೂಡ ಬ್ಯುಸಿ ಇದ್ದಾರೆ ಅಂತೇಳಿ ನನಗೆ ಅನಿಸುತ್ತೆ, ಗೊತ್ತಿಲ್ಲ. ಆರು ಗಂಟೆಗೆ ಕಾಲ್ ಮಾಡಿ ಮತ್ತೆ ನಾನು ವಿವರಿಸ್ತೇನೆ. ಯಾಕೆಂತ ಹೇಳಿದರೆ ಇವರು ರಿಕ್ಷಾ ಚಾಲಕರ ಅಧ್ಯಕ್ಷರಾಗಿ ಮೇಲೆ ಬಂದಂಥವರು ಐವನ್ ಡಿಸೋಜರ್ ಅವರು. ಸೊ ಹಾಗಾಗಿ ರಿಕ್ಷಾ ಚಾಲಕರಿಗೆ ಸ್ಪಂದಿಸ್ತಾರೆ ಅನ್ನುವಂಥ ಭರವಸೆ ಕೂಡ ಇದೆ. Let's see, ಈಗ ಬ್ಯುಸಿ ಇದ್ದಾರೆ ಅಂತೇಳಿ ಕಾಣಿಸುತ್ತೆ ಮಾತಾಡುವಾಗ. ಆರು ಗಂಟೆಗೆ ಮತ್ತೊಮ್ಮೆ ನಾನು ಕಾಲ್ ಮಾಡ್ತೇನೆ, ಯಾವ ರೀತಿಯಾಗಿ ಉತ್ತರಿಸ್ತಾರೆ ಅನ್ನುವಂಥ ವಿಚಾರದಲ್ಲಿ. ಇಲ್ಲಿ ಕರ್ನಾಟಕ ಸರ್ಕಾರದ ಆರ್ಡರ್ ಏನಿದೆ ಅಥವಾ ಸೆಂಟ್ರಲ್ ಗೌರ್ಮೆಂಟ್ನ ಆರ್ಡರ್ ಏನಿದೆ, ಸೆಂಟ್ರಲ್ ಗೌರ್ಮೆಂಟ್ ಎಲ್ಲೂ ಕೂಡ ತಿರುಗಾಡ್ಬೋದು ಎಲೆಕ್ಟ್ರಿಕಲ್ ರಿಕ್ಷಾದವರಿಗೆ ಅನ್ನುವಂಥ ವಿಚಾರದಲ್ಲಿ ಆರ್ಡರ್ ಮಾಡಿದ್ದಾರೆ. ಮತ್ತು ಕರ್ನಾಟಕದ ಗೌರ್ಮೆಂಟ್ ಆರ್ಡರ್ ಏನಿದೆ ಅದನ್ನೇ ಇಲ್ಲಿ ಡಿ ಸಿ ಅವರು ಕೂಡ ಹೇಳಿರುವಂಥದ್ದು, ರಿಕ್ಷಾ ಚಾಲಕರಿಗೂ ಕೂಡ ಡಿ ಸಿ ಅವರು ಹೇಳಿರುವಂಥದ್ದು, ಕರ್ನಾಟಕದ ಆರ್ಡರ್ ಏನಿದೆ, ಆದ ಸರ್ಕಾರದ ಆರ್ಡರ್ ಏನಿದೆ ಅದನ್ನೇ ಹೇಳಿರುವಂಥದ್ದು. ಸೊ ಹಾಗಾಗಿ ಇದಕ್ಕೆ ಧ್ವನಿ ಎತ್ತಬೇಕು ಯಾರು ಅಂತ ಹೇಳಿದ್ರೆ ಇಲ್ಲಿನ ಎಮ್ ಎಲ್ ಎ ಎಂ ಪಿಗಳು ಧ್ವನಿ ಎತ್ತಬೇಕು, ನಿತಿನ್ ಗಡ್ಕರಿ ಅವ್ರ ಹತ್ರ ಮಾತಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇದು ಸಾಲ್ವ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಡಿ ಸಿಗೂ ಕೂಡ ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿ ನನಗೆ ಅನಿಸುತ್ತೆ. ಸೊ ಹಾಗಾಗಿ this is I ಒನ್ಗೆ ಬೆಸ್ಟ್ ಆಪ್ಷನ್ ಇದು. ಎಮ್ ಎಲ್ ಸಿ ಕೂಡ ಆಗಿದ್ದಾರೆ, ಮತ್ತು ಇದು ಮಾತಾಡೋಕ್ಕೆ ಒಳ್ಳೆಯದು. ರಿಕ್ಷಾ ಚಾಲಕ ಸಂಘದ ಅಧ್ಯಕ್ಷರಾಗಿದ್ದವರು ಐವನ್ ರವರು. ಸೊ ಅವರಿಗೆ ಗೊತ್ತಿರುತ್ತೆ ಏನೆಲ್ಲ ತೊಂದರೆ ಇರುತ್ತೆ ಅಂತೇಳಿ. ಸೊ ಕಟ್ ಮಾಡಿದರು, ನಮಗೂ ಕೂಡ ಸಿಗ್ತಾ ಇಲ್ಲ, ಯಾರಿಗೆ ಸಿಗ್ತಾರೆ ಅಂತೇಳಿ ಗೊತ್ತಿಲ್ಲ. ಆರು ಗಂಟೆಗೆ ಮತ್ತೊಮ್ಮೆ ಕಾಲ್ ಮಾಡೋಣ, ಏನು ಹೇಳ್ತಾರೆ ಅಂತೇಳಿ ಕೇಳೋಣ.